ಇನ್ನು ಜಸ್ಟ್ 5 ನಿಮಿಷ ಅಷ್ಟೇ. 5 ನಿಮಿಷದಲ್ಲಿ ಒಂದು 5 ಲಕ್ಷ ಹಣ ಎಣಿಸೋಕ್ಕೂ ಕೂಡ ಆಗಲ್ಲ. ಆದ್ರೆ ಅಲ್ಲಿ ಮಾತ್ರ ಬರೋಬ್ಬರಿ 10 ಕೋಟಿ ಮೌಲ್ಯದ ಚಿನ್ನಾಭರಣ ಲೂಟಿಯಾಗಿತ್ತು ಜಸ್ಟ್ 5 ನಿಮಿಷದಲ್ಲಿ. ಬೈಕ್ನಲ್ಲಿ ಆಗಮಿಸಿದ್ದಂತ ಗ್ಯಾಂಗ್ ಜ್ಯುವೆಲರಿ ಶಾಪ್ ಅನ್ನ ಸ್ವಚ್ಛ ಮಾಡಿ ಎಸ್ಕೇಪ್ ಆಗ್ಬಿಟ್ರು. ಮೈಸೂರು ಇತಿಹಾಸದಲ್ಲೇ ನಡೆದಿರುವಂತಹ ಅತಿ ದೊಡ್ಡ ದರೋಡೆಯ ಡೀಟೇಲ್ಡ್ ರಿಪೋರ್ಟ್ ಇಲ್ಲಿದೆ ನೋಡಿ.
7 ಗನ್ ಹಿಡಿದು ಬೆದರಿಸಿದ್ರು, 7 ಕೆಜಿ ಚಿನ್ನ ದೋಚಿದ್ರು. ಐವರು ಖದೀಮರು 5 ನಿಮಿಷದಲ್ಲೇ ದರೋಡೆ. ಮೈಸೂರು ಜಿಲ್ಲೆ ಹುಣಸೂರಿನ ಬಸ್ ಸ್ಟ್ಯಾಂಡ್ ಹಿಂದೆಯೇ ಇರೋ ಸ್ಕೈ ಜ್ಯುವೆಲ್ಲರಿ ಶಾಪ್ ಇದು. ಕೇರಳ ಮೂಲದ ಶಾಪ್. ಒಟ್ಟು 11 ಶಾಖೆ ಹೊಂದಿದ್ದು, ಈ ಪೈಕಿ ಹುಣಸೂರಿನಲ್ಲಿರೋ ಈ ಶಾಪ್ನಲ್ಲಿ ನಿನ್ನೆ ಮಧ್ಯಾಹ್ನ 2 ಗಂಟೆ ಹೊತ್ತಲ್ಲೇ ಬಿಗ್ ದರೋಡೆ ಆಗಿತ್ತು. 2 ಬೈಕ್ನಲ್ಲಿ ಬಂದಿದ್ದ ಐವರು ಖದೀಮರು ಜಸ್ಟ್ 5 ನಿಮಿಷದಲ್ಲಿ ಬರೋಬ್ಬರಿ 10 ಕೋಟಿ ಮೌಲ್ಯದ 7 ಕೆಜಿ ಚಿನ್ನಾಭರಣ, ವಜ್ರದ ಆಭರಣ ದೋಚಿ ಎಸ್ಕೇಪ್ ಆಗಿದ್ದಾರೆ. ಸಿಸಿಟಿವಿಯಲ್ಲಿ ರೆಕಾರ್ಡ್ ಆಗಿರುವಂತೆ ಮಧ್ಯಾಹ್ನ 2:04 ಖದೀಮರು ಶಾಪ್ನೊಳಗೆ ಎಂಟ್ರಿ ಕೊಟ್ಟಿದ್ರು. ಸಿಬ್ಬಂದಿಗೆ ಗನ್ ತೋರಿಸಿ ಬೆದರಿಸಿದ್ರು. ಬಳಿಕ ದರೋಡೆ ಶುರು ಮಾಡಿದ್ರು. ಇನ್ನು ನೋಡಿ, ಜಸ್ಟ್ 2 ನಿಮಿಷದಲ್ಲೇ ಈ ಭೂಪ ಬರೋಬ್ಬರಿ 80 ಉಂಗುರಗಳನ್ನ ತನ್ನ ಜೇಬಿಗೆ ಇಳಿಸ್ಕೊಂಡಿದ್ದ. ಮತ್ತೊಬ್ಬ ಚಿನ್ನದ ಸರಗಳನ್ನ ಗುಡ್ಡೆ ಹಾಕಿ ಚೀಲಕ್ಕೆ ತುಂಬಿಕೊಳ್ತಿದ್ದ. ಒಳಗೆ ದರೋಡೆ ಆಗ್ತಿದ್ರೆ ಹೊರಗಿದ್ದವರಿಗೆ ಒಳಗೇನಾಗ್ತಿದೆ ಅನ್ನೋದು ಗೊತ್ತಾಗ್ತಿಲ್ಲ. ಇದರ ನಡುವೆ ಮಗು ಜೊತೆ ಇಬ್ಬರು ಗ್ರಾಹಕರು ಎಂಟ್ರಿ ಕೊಟ್ಟಿದ್ರು. ಅವರನ್ನ ದರೋಡೆ ಗ್ಯಾಂಗ್ನವರೇ ಸ್ವಾಗತಿಸಿದ್ರು. ಹುಣಸೂರು ಬ್ರಾಂಚ್ನಲ್ಲಿ ದರೋಡೆ, ಕೇರಳದಲ್ಲಿ ಅಲರ್ಟ್. ಇಲ್ಲಿ ದರೋಡೆ ಮಾಡ್ತಿರೋದು ಕೇರಳದಲ್ಲಿರೋ ಕೇಂದ್ರ ಕಚೇರಿಗೆ ಗೊತ್ತಾಗಿತ್ತು. ಸಿಸಿಟಿವಿ ದೃಶ್ಯ ನೋಡಿ ಶಾಕ್ ಆದ ಸಿಬ್ಬಂದಿ ಕೂಡಲೇ ಇಲ್ಲಿರೋ ಮ್ಯಾನೇಜರ್ಗೆ ಮಾಹಿತಿ ನೀಡಿದ್ರು. ಊಟಕ್ಕೆ ಹೋಗಿದ್ದ ಮ್ಯಾನೇಜರ್ ಅರ್ಧಕ್ಕೆ ಬಿಟ್ಟು ಶಾಪ್ ಬಳಿ ಬಂದಿದ್ರು. ಹೀಗಾಗಿ ಇನ್ನಷ್ಟು ಆಭರಣಗಳು ಸೇಫ್ ಆಗಿವೆ. 2 ಪಲ್ಸರ್ ಬೈಕ್ಗಳಲ್ಲಿ ಬಂದಿದ್ದ ಐವರು 5 ನಿಮಿಷದಲ್ಲಿ ದರೋಡೆ ಮುಗಿಸಿ ಎಸ್ಕೇಪ್ ಆಗಿದ್ದಾರೆ. ಹುಣಸೂರಿನಿಂದ ಕೆಆರ್ ನಗರ ಮಾರ್ಗವಾಗಿ ಎಸ್ಕೇಪ್ ಆಗ್ತಿರೋ ದೃಶ್ಯ ಕೂಡ ಸೆರೆಯಾಗಿದ್ದು, ಪೊಲೀಸರು ಬೇಟೆ ಆರಂಭಿಸಿದ್ದಾರೆ. ರಾಮ್, TV9, Mysuru.